ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಈ ಒಂದು ಪೇಪರ್ ಇವತ್ತು ನಡೆದಂತಹ ಐದನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಆಗಿರುವಂತಹ ಎಸ್ ಎ ಟು ಕೊನೆಯ ಒಂದು ಪಬ್ಲಿಕ್ ಪರೀಕ್ಷೆಯ ಪೇಪರ್ ಇದಾಗಿದೆ. ಇಲ್ಲಿ ಪ್ರಶ್ನೆಗಳನ್ನು ಓದಿ ಅರ್ಥೈಸಿರಿ, ಆಮೇಲೆ ಇಲ್ಲಿ ಕೊಟ್ಟಿರುವಂಥ ಒಂದರಿಂದ ಹತ್ತರವರೆಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಉಂಟು. ಮೊದಲನೇದಾಗಿ, ಗುರುವಿನ ದೆಸೆಯಿಂದ ನನ್ನ ಬಾಳು ಬೆಳಕಾಯಿತು. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದವು ಸೂಚಿಸಿರುವ ವಿಭಕ್ತಿ ಪ್ರತ್ಯಯ ಯಾವುದು ಅಂತ ಕೇಳಿದರೆ ಇಲ್ಲಿ ದೆಸೆಯಿಂದ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಆನ್ಸರ್ ಪಂಚಮಿ ವಿಭಕ್ತಿ, ಪಂಚಮಿ ವಿಭಕ್ತಿ ಪ್ರತ್ಯಯ ದೆಸೆಯಿಂದ. ಆಮೇಲೆ ಮುಂದಿನ ಪ್ರಶ್ನೆ, ಆ ಆ ಕಡಿದರೆ ಯಾಕೆ ಯಾಕೆ ಅನ್ನುವಂತಹ ಒಂದು ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸೂಕ್ತ ಲೇಖನ ಚಿಹ್ನೆಯನ್ನು ಬಳಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇದು ಒಂದು ಆಶ್ಚರ್ಯಚಕಿತವಾಗಿರುವ ಒಂದು ಇದೊಂದು ಪ್ರಶ್ನೆ ಆಗಿದೆ. ಇಲ್ಲಿ ಹೇಳಿರುವಂತಹ ಒಂದು ವ್ಯಾಖ್ಯೆ ಯಾವ ರೀತಿ ಇದೆ ಅಂತ ಹೇಳಿದರೆ, ಒಬ್ಬ ವ್ಯಕ್ತಿ ಹೇಳಿರುವ ವ್ಯಾಖ್ಯೆ ಇದಾಗಿರೋದ್ರಿಂದ ಇಲ್ಲಿ ಆ ಹೇಳಿರೋ ವ್ಯಾಖ್ಯೆಯನ್ನು ನಾವೇನಾಗಬೇಕು, ಉದ್ಧರಣ ಚಿಹ್ನೆಯಲ್ಲಿ ಹಾಕಬೇಕು. ಹಾಗಾಗಿ ಆ ಆ ಕಡಿದರೆ ಯಾಕೆ ಯಾಕೆ ಅನ್ನುವಂಥ ಇಲ್ಲಿ ಪ್ರಶ್ನೆ ಕೂಡ ಬರಬೇಕು. ಇದು ಮೊದಲನೇ ಆಪ್ಷನ್, ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗುತ್ತೆ. ಆಮೇಲೆ ಮೂರನೇದಾಗಿ, ಮೈಸೂರಿನ ದಸರಾ ಉತ್ಸವ ಜಗತ್ತಿನಾದ್ಯಂತ ಪ್ರಸಿದ್ಧವಾಗಿದೆ. ಅಡಿಗೆರೆ ಎಳೆದ ಪದ ಸೂಚಿಸುವ ಅರ್ಥ ಪ್ರಸಿದ್ಧ ಅನ್ನುವಂಥದ್ದಕ್ಕೆ ಯಾವ ಅರ್ಥ ಇಲ್ಲಿ ಆಗುತ್ತೆ ಅಂತಂದರೆ ಹೆಸರಾಗಿದೆ ಅನ್ನುವಂಥ ಅರ್ಥವಾಗುತ್ತೆ. ಹ್ಞೂ ಸಂಪರ್ಕ, ಸಾಕ್ಷಿ, ವಿಶೇಷ ಅಂತ ಕಟ್ಟಿದ್ದಾರೆ. ಹೆಸರಾಗಿದೆ, ಹೆಸರುವಾಸಿಯಾಗಿರುವಂಥದ್ದಕ್ಕೆ ಪ್ರಸಿದ್ಧ ಅಂತ ಅರ್ಥವಾಗುತ್ತೆ. ಆಮೇಲೆ ಕಾಡು ಪ್ರಾಣಿಗಳು ಕಾಡಿನಲ್ಲಿವೆ, ಕಾಡುಗಳು ಸಾರಿ ಕಾಡು ಪ್ರಾಣಿಗಳು ಕಾಡಿನಲ್ಲಿವೆ, ಕಾಡುವ ಪ್ರಾಣಿಗಳು ನಾಡಿನಲ್ಲಿವೆ. ಈ ವ್ಯಾಖ್ಯದಲ್ಲಿ ಕಾಡು ಪದವು ಸೂಚಿಸುವಂತಹ ಭಿನ್ನಾರ್ಥ ಅಥವಾ ನಾನಾರ್ಥವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಭಿನ್ನಾರ್ಥ ಅಥವಾ ನಾನಾರ್ಥ ಅಂದರೆ ನಾನಾರ್ಥ ಅಂದರೆ ಬೇರೆ ಬೇರೆ ಅರ್ಥವನ್ನು ಕೊಡುವಂಥದ್ದು. ಇಲ್ಲಿ ಅರಣ್ಯ ಮತ್ತು ಪೀಡಿಸು, ಕಾಡು ಅನ್ನುವಂಥದ್ದಕ್ಕೆ ಅರಣ್ಯ ಕೂಡ ಹೇಳ್ತಾರೆ. ಆಮೇಲೆ ಕಾಡುವುದು ಅಂದರೆ ಪೀಡನೆ ಕೊಡುವಂಥದ್ದು, ಪೀಡಿಸುವುದು, ಕಾಡಿಸುವುದು ಅನ್ನುವಂಥ ಈ ರೀತಿ ಎರಡು ಅರ್ಥ. ನಾನಾರ್ಥ ಅಂದರೆ ಬೇರೆ ಬೇರೆ ಪದ, ಭಿನ್ನಾರ್ಥ ಬೇರೆ ಬೇರೆ ಅರ್ಥವನ್ನು ಕೊಡುವಂಥ ಒಂದು ಅರಣ್ಯ ಆಗುತ್ತೆ, ಇನ್ನೊಂದು ಪೀಡಿಸುವಂತ ಆಗುತ್ತೆ. ಆಮೇಲೆ ಐದನೇ ಪ್ರಶ್ನೆ ಈ ರೀತಿ ಇದೆ. ಆರಕ್ಷಕರು ಅಪರಾಧಿಗಳ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವರು. ಇಲ್ಲಿ ಅಡಿಗೆರೆ ಎಳೆದ ಪದ ವಿರುದ್ಧಾರ್ಥಕ ಪದವನ್ನು ಕೇಳಿದ್ದಾರೆ. ಅಡಿಗೆರೆ ಪಡೆದಿರ್ ಎಳೆದಿರುವಂಥ ಪದ ಅಂದರೆ ನಿರ್ದಾಕ್ಷಿಣ್ಯ, ಇದಕ್ಕೆ ವಿರುದ್ಧ ಪದ ಅಂದರೆ ದಾಕ್ಷಿಣ್ಯ, ನಿರ್ದಾಕ್ಷಿಣ್ಯ, ದಾಕ್ಷಿಣ್ಯ. ಆಮೇಲೆ ಆರನೇ ಪ್ರಶ್ನೆ ಈ ರೀತಿ ಉಂಟು. ಕಂಬನಿ ಪದವನ್ನು ಬಿಡಿಸಿ ಬರೆದು ಸರಿಯಾದ ರೂಪವನ್ನು ಬರೆಯಿರಿ ಅಂತ ಉಂಟು. ಕಂಬನಿ ಅನ್ನುವಂಥದ್ದನ್ನು ಬಿಡಿಸಿ ಬರೆದವಾಗ ಕಣ್ ಪ್ಲಸ್ ಪನಿ ಆಗುತ್ತೆ, ಕಣ್ ಪ್ಲಸ್ ಪನಿ ಕಂಬನಿ. ಆಮೇಲೆ ಏಳನೇ ಪ್ರಶ್ನೆ ಈ ರೀತಿ ಉಂಟು. ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯ ನಡೆಯುವುದಿಲ್ಲ, ಇದನ್ನು ಹೀಗೆ ಕರೆಯುವರು ಅಂತ ಉಂಟು. ಇಲ್ಲಿ ಸ್ವರದ ಮುಂದೆ ಸ್ವರ ಪರವಾದವಾಗ ಇಲ್ಲಿ ಯಾವುದೇ ಸಂಧಿ ಕಾರ್ಯ ನಡೆದೇ ಇದ್ದಾವಾಗ ಏನಾಗ್ತದೆ, ಪ್ರಕೃತಿ ಭಾವ ಆಗುತ್ತೆ.
ಆಮೇಲೆ ದೀಪ್ತಿಯು ರುಚಿ ರುಚಿಯಾದ ತಿಂಡಿಗಳನ್ನು ತಯಾರಿಸಿದಳು. ಈ ವಾಕ್ಯದಲ್ಲಿರುವಂಥ ಕ್ರಿಯಾಪದ ಯಾವುದು ಅಂತ ಕೇಳಿದ್ರೆ ಇಲ್ಲಿ ಕರ್ತೃ, ಕರ್ಮ ಮತ್ತು ಕ್ರಿಯಾಪದ ಬರುತ್ತೆ. ಒಂದು ವಾಕ್ಯದಲ್ಲಿ ಕ್ರಿಯಾಪದ ಕೊನೆಯಲ್ಲಿ ಬರುತ್ತೆ, ಅದು ತಯಾರಿಸಿದಳು. ಕರ್ತೃ, ಕರ್ಮ ಮತ್ತು ಕ್ರಿಯಾಪದ, ಕ್ರಿಯಾಪದ ಕೊನೆಯಲ್ಲಿ ಬರುತ್ತೆ, ಅದೇ ತಯಾರಿಸಿದಳು. ಆಮೇಲೆ ಅಶ್ವಿನಿ ಶಾಲೆಗೆ ಹೋದಳು. ಈ ವಾಕ್ಯವನ್ನು ವರ್ತಮಾನ ಕಾಲಕ್ಕೆ ಪರಿವರ್ತಿಸಿದ ರೂಪ. ವರ್ತಮಾನ ಕಾಲ ಅಂದರೆ ಈಗ ನಡೀತಾ ಇರುವಂಥ ಒಂದು ಕಾಲವಾಗಿದೆ, ಅದು ಅಶ್ವಿನಿ ಶಾಲೆಗೆ ಹೋಗುತ್ತಾಳೆ. ಹ್ಮ್ ಅಶ್ವಿನಿ ಶಾಲೆಗೆ ಹೋಗುತ್ತಾಳೆ, ಇದು ವರ್ತಮಾನ ಕಾಲದ ಒಂದು ಪದವಾಗಿದೆ. ಆಮೇಲೆ ನೀನು ಹಣ್ಣನ್ನು ತಿನ್ನುತ್ತೀಯೇ. ಈ ವಾಕ್ಯದಲ್ಲಿ ತಿನ್ನುವ ಪದದ ಧಾತು ಅಂತ ಕೇಳಿದ್ರೆ ಇಲ್ಲಿ ನೀನು ಬಂದಿರೋದ್ರಿಂದ ಇದು ಏಕವಚನ ಮಧ್ಯಮ ಪುರುಷ ವಾಕ್ಯವಾಗಿದೆ. ಏಕವಚನ ಮಧ್ಯಮ ಪುರುಷ ವಾಕ್ಯ. ನೀನು ಹಣ್ಣನ್ನು ತಿನ್ನುತ್ತೀ, ಇಲ್ಲಿ ತಿನ್ನು ಅನ್ನುವುದಕ್ಕೆ ಏಕವಚನ, ಇದು ಮಧ್ಯಮ ಪುರುಷ, ನೀನು ಅನ್ನುವಂತಹ ಮಧ್ಯಮ ಪುರುಷಕ್ಕೆ ಕೊಡುವಂತಹ ಒಂದು ಧಾತುವಾಗಿದೆ. ಆಮೇಲೆ ಹನ್ನೊಂದರಿಂದ ಇಪ್ಪತ್ತ್ಮೂರವರೆಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಉಂಟು. ರಾಜಾದಿರಾಜ ಇದೊಂದು ಗಿಳಿಮರಿ, ಕಾಡು ಜಾತಿ ಅನಾಗರಿಕ, ವಸಂತ ಕಾಲಕ್ಕೆ ಮದ ಹತ್ತಿ ರಾಜನ ತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನು ನಾಶಪಡಿಸಿದೆ. ಈ ವಾಕ್ಯದಲ್ಲಿ ಮೇಲಿನ ಸಾಲುಗಳನ್ನು ಓದಿದಾಗ ವಸಂತ ಕಾಲಕ್ಕೆ ಮದ ಹತ್ತಿದ ಹಣ್ಣು ಹಂಪಲುಗಳನ್ನು ನಾಶಪಡಿಸುವ ಪಕ್ಷಿ ಯಾವುದು ಕೇಳಿದರೆ ಇಲ್ಲಿ ಗಿಳಿಮರಿ, ಆ ಪಕ್ಷಿಯಲ್ಲಿ ಗಿಳಿಮರಿಯಾಗಿದೆ. ಆಮೇಲೆ ಮುಂದಿನ ಪ್ರಶ್ನೆ, ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಮುಗಿಲಿಗೆ ಕೈ ಮುಗಿದು ನಿಂದಾನ. ಇಲ್ಲಿ ಮುಗಿಲಿಗೆ ಕೈ ಮುಗಿದಿರುವವರು ಯಾರು ಅಂತ ಕೇಳಿದರೆ ಕರಡಿಯಾಗಿದೆ. ಸರಿಯಾದಂಥ ಆನ್ಸರ್ ಇಲ್ಲಿ ಕರಡಿ. ಇಲ್ಲಿ ಕರಡಿ ಕರಡಿ ಕುಣಿಸುವ ಆ ಒಂದು ಪದ್ಯದಲ್ಲಿ ಬಂದಿರುವಂಥ ಒಂದು ಸಾಲು ಇದಾಗಿದೆ. ಇಲ್ಲಿ ಆ ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಅಂತ ಕೈ ಮುಗಿದು ಆಕಾಶಕ್ಕೆ ಮುಗಿಲಿಗೆ ನೋಡ್ತಾ ಇರುವುದು ಕರಡಿಯಾಗಿದೆ. ಆಮೇಲೆ ಈ ಪದ್ಯದ ಮುಂದಿನ ಸಾಲುಗಳನ್ನು ಬರೆಯಿರಿ ಅಂತ ಉಂಟು. ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ ಮೌನವ ಮಾಡಿದರೇನು ಫಲ ಅನ್ನುವಂಥ ಮುಂದಿನ ವಾಕ್ಯ. ಮೌನವ ಮಾಡಿದರೆ ಏನು ಫಲ, ಇದು ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿದೆ. ಐವತ್ತಾರು ನವೆಂಬರಂದು ವಿಶಾಲ ಮೈಸೂರಿನ ಉದಯ, ಭಾವನೆ ತುಂಬಲು ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ಗಿಹ ಪರಿಯ. ಇಲ್ಲಿ ಮೈಸೂರು ರಾಜ್ಯ ಕರ್ನಾಟಕ ಎಂದಾದದ್ದು ಯಾವಾಗ ಅಂತ ಕೇಳಿದ್ದಾರೆ. ಇಲ್ಲಿ ಅವರು ಕೊಟ್ಟಿದ್ದಾರೆ ಐವತ್ತಾರರ ನವೆಂಬರ್ ಒಂದು, ಐವತ್ತಾರನೇ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು, ನವೆಂಬರ್ ಒಂದು ಅಂತ ಉಂಟು. ನವೆಂಬರ್ ಒಂದು ಐವತ್ತಾರು ಅಂದರೆ ಸಾವಿರದ ಒಂಬೈನೂರ ಐವತ್ತಾರಕ್ಕೆ ಇಲ್ಲಿ ಕರ್ನಾಟಕ ಅಂತ ನಾಮಕರಣವಾಗಿರುವಂಥದ್ದು. ಆಮೇಲೆ ಹುಣಸೆ ಮರದ ಹತ್ತಿರ ಒಂದು ದುಂಡಾದ ಬಂಡೆಗಲ್ಲು ಇತ್ತು. ನಾನು ಸಂಜೆ ಗಾಳಿ ಸೇವಿಸುವ ನೆಪ ಮಾಡಿಕೊಂಡು ಅಲ್ಲಿ ಹೋಗಿ ಕುಳಿತೆ. ಅಲ್ಲಿ ಮರಕುಟಿಗ, ಕಾಗೆ, ಗುಬ್ಬಿ, ಮೈನಾ, ಟಿಟ್ಟಿಭ ಮುಂತಾದ ಪಕ್ಷಿಗಳು ಕಾಣಿಸಿಕೊಂಡವು. ಆ ಹಕ್ಕಿ ಮಿತ್ರರೊಂದಿಗೆ ಮಾತನಾಡಿದೆ. ಅವೆಲ್ಲವೂ ಹುಣಸೆ ಮರದಲ್ಲಿ ಹಾಡಿ ನಲಿಯುತ್ತಿದ್ದವು. ಹುಣಸೆ ಮರದಲ್ಲಿ ಹಾಡಿ ನಲಿಯುತ್ತಿದ್ದ ಹಕ್ಕಿಗಳು ಯಾವುವು ಅಂತ ಕೇಳಿದ್ದಾರೆ. ಸರಿಯಾದಂಥ ಆನ್ಸರ್ ಇದೆ ಇಲ್ಲಿ ಮರಕುಟಿಗ, ಕಾಗೆ, ಗುಬ್ಬಿ, ಮೈನಾ, ಟಿಬ ಟಿಟ್ಟಿಭ ಮುಂತಾದ ಪಕ್ಷಿಗಳು ಅಲ್ಲಿ ಹುಣಸೆ ಮರದಲ್ಲಿ ಹಾಡುತ್ತಿದ್ದ ಹಕ್ಕಿಗಳಾಗಿವೆ. ಆಮೇಲೆ ಮುಂದಿನ ಪ್ರಶ್ನೆ, ನಿಮ್ಮ ಊರಿನಲ್ಲಿರುವ ಅಂಗಡಿ ಅಥವಾ ಮಳಿಗೆ ಅಥವಾ ಮಾಲ್ಗಳಲ್ಲಿ ದೊರೆಯುವ ವಸ್ತುಗಳನ್ನು ಪಟ್ಟಿ ಮಾಡಿರಿ ಅಂತ ಕೇಳಿದರೆ, ಎರಡು ಅಂಕ ಕೇಳಿದರೆ ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ಯಾವ್ಯಾವ ವಸ್ತುಗಳು ಸಿಗ್ತವೆ ಅನ್ನುವಂಥದ್ದನ್ನು ಅಲ್ಲಿ ನೀವು ಪಟ್ಟಿ ಮಾಡಬೇಕಾಗುತ್ತೆ.
ಆಮೇಲೆ ಮುಂದಿನ ಪ್ರಶ್ನೆ ಈ ರೀತಿ ಉಂಟು. ಜನರಲ್ ಜಿ ಜಿ ಬೋ ಬೇವೂರರ ಕರ್ತವ್ಯ ನಿಷ್ಠೆ, ದಕ್ಷ ಆಡಳಿತ ಕಂಡು ಭಾರತ ಸರ್ಕಾರವು ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಹಾಗೂ ಪರಮ ವಿಶಿಷ್ಟ ಸೇವಾ ಪದಕವನ್ನು ಕೊಟ್ಟು ಗೌರವಿಸಿತು. ಮುಂದೆ ಡಾರ್ಜಿಲಿಂಗ್ನಲ್ಲಿ ಕಟ್ಟಿದ ಕಟ್ಟಿಸಿದ ಯುದ್ಧ ಸ್ಮಾರಕ ಭವನಕ್ಕೆ ಜನರಲ್ ಜಿ ಜಿ ಬೇವೂರರ ಹೆಸರಿಡಲಾಯಿತು. ಮೇಲಿನ ಗದ್ಯ ಗಮನಿಸಿ ಬೇವೂರರ ಕರ್ತವ್ಯ ನಿಷ್ಠೆಗೆ ದೊರೆತ ಗೌರವದ ಬಗ್ಗೆ ವಿವರಿಸಿ ಅಂತ ಉಂಟು. ಇಲ್ಲಿ ಇವರು ಬೇವೂರ ಗೌರವದ ಕರ್ತವ್ಯ ನಿಷ್ಠೆಗೆ ಅವರಿಗೆ ಏನು ಭಾರತ ಸರ್ಕಾರವು ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಹಾಗೂ ಪರಮ ವಿಶಿಷ್ಟ ಸೇವಾ ಪದಕವನ್ನು ಕೊಟ್ಟು ಕೊಟ್ಟು ಗೌರವಿಸುತ್ತೆ. ಆಮೇಲೆ ಮುಂದೆ ಡಾರ್ಜಿಲಿಂಗ್ನಲ್ಲಿ ಕಟ್ಟಿಸಿದ ಯುದ್ಧ ಸ್ಮಾರಕ ಭವನಕ್ಕೆ ಜನರಲ್ ಜಿ ಜಿ ಬೇವೂರ ಹೆಸರಿಡಲಾಯಿತು. ಈ ರೀತಿ ಅವರ ಗೌರವಕ್ಕೆ ದೊರೆತಂತಹ ಒಂದು ವಿವರಣೆಯನ್ನು ಬರಿಬೇಕು. ಸಂಗೊಳ್ಳಿ ರಾಯಣ್ಣನ ನೆನಪು ಇಂದಿಗೂ ನಾಡಿನ ಜನರಲ್ಲಿ ಉಳಿದಿದೆ ಏಕೆ ಅಂತ ಇಲ್ಲಿ ಪ್ರಶ್ನೆ ಆಗಿದೆ. ಇಲ್ಲಿ ನೋಡಿ, ಸಂಗೊಳ್ಳಿ ರಾಯಣ್ಣನು ಸಾಮಾನ್ಯ ಪ್ರಜೆಯಾದರೂ ತನ್ನ ದೇಶಭಕ್ತಿಯಿಂದ ಹಾಗೂ ಹೋರಾಟದಿಂದ ಇಂದಿಗೂ ಜನರ ನೆನಪಿನಲ್ಲುಳಿದಿದ್ದಾನೆ. ಅವನ ಧೀರ ಪರಾಕ್ರಮಗಳು, ಶೌರ್ಯ ಸಾಧನೆಗಳು, ಚತುರತೆ, ಕಿತ್ತೂರಿನ ಸ್ವಾತಂತ್ರ್ಯ ಸಾಧನೆಯ ಎಡೆಬಿಡದೆ ನಡೆಸಿದ ಪ್ರಯತ್ನಗಳು ಜನರ ಕಣ್ಣಲ್ಲಿ ನೀರು ನೀರೂರಿಸಿ ಚಲನವಲನಗಳು, ವ್ಯೂಹಗಳು ಇವಕ್ಕೂ ಮಿಗಿಲಾಗಿ ಕಿತ್ತೂರಿನ ಸ್ವಾತಂತ್ರ್ಯ ಸಾಧನೆಯ ಘನೋದ್ಧಾರಕ್ಕಾಗಿ ಎಡೆಬಿಡದೆ ನಡೆಸಿದ ಪ್ರಯತ್ನಗಳು ಇವುಗಳ ಕಥೆ ಇಂದಿಗೂ ನಾಡಿನ ಜನರ ಕಣ್ಣಲ್ಲಿ ನೀರೂರಿಸಿ ಎಲ್ಲವನ್ನ ಎಲ್ಲದರಲ್ಲೂ ದೇಶಪ್ರೇಮವನ್ನು ಉಕ್ಕಿಸುತ್ತಲೇ ಇವೆ. ಆತನ ಜನ್ಮದಿನ, ಮರಣದಿನ ಅಂದರೆ ಗಣರಾಜ್ಯೋತ್ಸವ ಇವೆ ಎರಡೂ ನಮ್ಮ ರಾಷ್ಟ್ರೀಯ ಹಬ್ಬಗಳಾಗಿರುವುದು ಒಂದು ವಿಶೇಷಕರವಾದ ಸಂಗತಿಯಾಗಿದ್ದು ರಾಯಣ್ಣನ ನೆನಪನ್ನು ದೇಶಭಕ್ತಿಯೊಂದಿಗೆ ಸ್ಮರಣೀಯವಾಗಿಸಿದೆ. ಇವಿಷ್ಟು ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಬಂದಂತಹ ಪಾಠದಲ್ಲಿ ಬಂದಂತಹ ಉತ್ತರವನ್ನು ಇದು ಬರಬೇಕಾಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ, ನಿಮ್ಮ ಶಾಲೆಯಲ್ಲಿ ಆಚರಿಸಿದ ರಾಷ್ಟ್ರೀಯ ಹಬ್ಬವನ್ನು ಕುರಿತು ಐದು ಆರು ವಾಕ್ಯಗಳ ಪ್ರಬಂಧ ಬರೆಯಿರಿ ಅಂತ ಉಂಟು. ಇಲ್ಲಿ ಯಾವುದೇ ರಾಷ್ಟ್ರೀಯ ಹಬ್ಬ ಆಗಿರ್ಬೋದು, ಆಗಸ್ಟ್ ಹದಿನೈದು ಸ್ವಾತಂತ್ರ್ಯಾಚರಣೆ ಆಗಿರ್ಬೋದು, ಗಣರಾಜ್ಯೋತ್ಸವ, ಆಮೇಲೆ ಯಾವುದೇ ರಾಷ್ಟ್ರೀಯ ಹಬ್ಬ ಆದರೂ ಕೂಡ ಅದನ್ನು ಇದು ಯಾವುದಾದ್ರೂ ಒಂದು ಹಬ್ಬವನ್ನು ತಗೊಂಡು ಐದಾರು ವಾಕ್ಯಗಳಲ್ಲಿ ಬರಿಬೇಕಾಗುತ್ತೆ. ಆಮೇಲೆ ಬಂದಾರೆ ಬರ್ರೆವ್ವ ಕಂದನ ತರ್ರೆವ್ವ ಅಂಜಿಕಿ ಗಿಂಜಿಕಿ ಕೊಂದಾನ ರೋಮ ರೋಮಗಳಲ್ಲಿ ಭೀಮರಕ್ಷೆಯ ಬಲ ಕೊರಳಾಗ ಕಟ್ಟೀರಿ ವಂದಾನ. ಇಲ್ಲಿ ಆ ಬಂದರೆ ಬಾರವ್ವ, ಕಂದನ್ನ ತೆಗೆದುಕೊಂಡು ಬಾ, ಅಂಜಿಕೆ ಗಿಂಜಿಕೆ ಎಲ್ಲವನ್ನ ಬಿಟ್ಟು ಬಾ, ರೋಮ ರೋಮಗಳಲ್ಲಿ ಅಂದರೆ ನರನಾಡಿಗಳಲ್ಲಿ ಭೀಮ ರಕ್ಷೆಯ ಬಲವನ್ನು ಬರುವ ಹಾಗೆ ಕೊರಳಿಗೆ ಒಂದಾದರೂ ಆ ಒಂದು ಭೀಮರಕ್ಷೆಯ ಬಲವನ್ನು ಕಟ್ಟಿಕೊಂಡು ಬನ್ನಿ ಅನ್ನುವಂಥ ಒಂದು ಭಾವಾರ್ಥವನ್ನು ಕೊಡುವ ಒಂದು ಪದ್ಯವಾಗಿದೆ. ಆಮೇಲೆ ಈ ಕೆಳಗಿನ ಚಿತ್ರವನ್ನು ಗಮನಿಸಿ ಚಿತ್ರಕ್ಕೆ ಸಂಬಂಧಿಸಿದಂಥ ಏಳೆಂಟು ವಾಕ್ಯಗಳನ್ನು ರಚಿಸಿ ಅಂತ ಉಂಟು. ಇಲ್ಲಿ ಒಂದು ಕಾಡಿನ ಇದು ಸಾರಿ ಗುಡ್ಡದ ಗಾಡುಗಳಲ್ಲಿ ದನ ಕರುಗಳನ್ನು ಆಮೇಲೆ ಕುರಿಗಳನ್ನು ಮೇಯಿಸುವಂಥ ಒಂದು ಕುರುಬನ ಚಿತ್ರವನ್ನು ಕೊಟ್ಟಿದ್ದಾರೆ. ಅವನು ಕುರು ಕಾಯುವವನ ಬಗ್ಗೆ, ದನ ಕಾಯುವವನ ಬಗ್ಗೆ ಒಂದಿಷ್ಟು ಆ ಚಿತ್ರಕ್ಕೆ ಸಂಬಂಧಿಸಿದಂಥ ವ್ಯಾಖ್ಯೆಗಳನ್ನು ಬರಿಬೇಕಾಗುತ್ತೆ. ಆಮೇಲೆ ಮುಂದಿನ ಪ್ರಶ್ನೆ, ನಿಮ್ಮ ಅಕ್ಕನ ಮದುವೆಗೆ ಮೂರು ದಿನಗಳ ರಜೆ ಕೋರಿ ಶಾಲಾ ಮುಖ್ಯೋಪಾಧ್ಯಾಯರಿಗೆ ಪತ್ರಲೇಖನವನ್ನು ನಿಯಮಕ್ಕನುಸಾರವಾಗಿ ರಜೆ ಅರ್ಜಿಯನ್ನು ಬರೆಯಿರಿ ಅಂತ ಉಂಟು. ಇಲ್ಲಿ ಇವರು ಕೊಟ್ಟಿದ್ದಾರೆ, ಇಲ್ಲಿ ದಿನಾಂಕವನ್ನು ಬರೀಲಿಕ್ಕೆ ಉಂಟು. ಆಮೇಲೆ ಇವರಿಂದ ಇವರಿಗೆ, ಇಂದ ಅಂದರೆ ನಿಮ್ಮ ಹೆಸರನ್ನು ಬರೀಬೇಕಾಗುತ್ತೆ, ಇವರಿಗೆ ಅಂದರೆ ಶಾಲಾ ಮುಖ್ಯೋಪಾಧ್ಯಾಯರು, ಶಾಲೆಯ ಹೆಸರು, ಆಮೇಲೆ ವಿಷಯ ಏನು, ರಜ ಮೂರು ದಿನದ ರಜೆಯ ಕುರಿತು ಆಮೇಲೆ ವಿಷಯವನ್ನು ಪೂರ್ತಿಯಾಗಿ ವಿವರಣೆಯನ್ನು ಬರೀಬೇಕು. ಮೂರು ದಿನದ ರಜೆಯ ಕುರಿತಾಗಿ ಅಕ್ಕನ ಮದುವೆಗೆ ಇಂಥ ಒಂದು ಜಾಗಕ್ಕೆ ಹೋಗಲಿಕ್ಕುಂಟು, ಆಮೇಲೆ ಅಲ್ಲಿ ಈ ಒಂದು ಮೂರು ದಿನದ ರಜೆಯನ್ನು ಮನ್ನಿಸಿ ನನಗೆ ರಜೆಯನ್ನು ಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ ಅಂತ ಬರೆದುಕೊಂಡು ಪಾಲಕರ ಸಹಿ ಹಾಕಬೇಕು. ಆಮೇಲೆ ತಮ್ಮ ವಿಧೇಯ ವಿದ್ಯಾರ್ಥಿ ತಾವು ಏನು ಹೆಸರು ಬರ್ಕೊಂಡಿರ್ತೀರ ಅಲ್ಲಿ ಅದನ್ನು ನೀವು ಬರಿಬೇಕಾಗುತ್ತೆ. ಇಷ್ಟಾದಮೇಲೆ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ, ಕಥೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಅದಕ್ಕೆ ಪ್ರಶ್ನೆಯನ್ನು ಬರಲಿಕ್ಕುಂಟು. ಈ ರೀತಿ ಒಂದು ಪ್ರ ಒಂದು ಕರುಣಾಮಯಿ ಅನ್ನುವಂಥ ಒಂದು ತಾಯಿ ತಾಯಿಯ ಕರುಣಾಮಯಿಯ ಬಗ್ಗೆ ಒಂದು ಕಥೆಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ, ನಮಗೆ ಯಾವ ಯಾವುವು ದಾರಿದೀಪ ಅಂತ ಕೇಳಿದ್ದಾರೆ. ನಮಗೆ ಯಾವುವು ದಾರಿದೀಪ ಅಂತ ಹೇಳಿದ್ರೆ, ನಾವು ಎಷ್ಟೇ ದೊಡ್ಡವರಾಗಿ ಸ್ವತಂತ್ರ ಬದುಕು ಕಟ್ಟಿಕೊಂಡರೂ ಅಮ್ಮನ ಕೈತುತ್ತು, ಒಂದು ನಿಮಿಷ, ಅಮ್ಮನ ಕೈತುತ್ತು, ತೋರಿದ ಪ್ರೀತಿ, ಕಲಿಸಿದ ಪಾಠ, ಹಾಕಿ ಹಾಕಿಕೊಟ್ಟ ಹಾದಿ, ಇವೆಲ್ಲವೂ ನಮಗೆ ದಾರಿದೀಪ ಆಗ್ತವೆ. ಆಮೇಲೆ ಮಗನಿಗೆ ತನ್ನ ತಪ್ಪಿನ ಅರಿವು ಹೇಗೆ ಉಂಟಾಯಿತು ಅಂತ ಕೇಳಿದ್ದಾರೆ. ಇಲ್ಲಿ ವಯಸ್ಸಾದ ತನ್ನ ತಂದೆ ತಾಯಿಯನ್ನು ಹೊತ್ತುಕೊಂಡು ಹೋಗುತ್ತ ಒಬ್ಬ ತನ್ನ ವಯಸ್ಸಾದ ತನ್ನ ತಾಯಿಯನ್ನು ಹೊತ್ತುಕೊಂಡು ಒಬ್ಬ ಬಾಲಕ ಹೋಗುತ್ತಿರ್ತಾನೆ. ಆಕೆಗೆ ಗೊತ್ತು ಮಗ ತನ್ನನ್ನು ಅಡವಿಯಲ್ಲಿ ಒಂಟಿಯಾಗಿ ಬಿಟ್ಟು ಬರುತ್ತಾನೆಂದು. ಆದರೂ ಆಕೆ ಸಿಕ್ಕಿದ ಗಿಡಗಳ ಎಲೆಗಳನ್ನು ಕಿತ್ತು ಕಿತ್ತು ರಸ್ತೆಯುದ್ದಕ್ಕೂ ಹಾಕುತ್ತಲೇ ಬರುತ್ತಾಳೆ. ಮಗನಿಗೆ ಇದು ಅರ್ಥವಾಗುವುದಿಲ್ಲ. ಕೊನೆಗೆ ತಾಯಿಯನ್ನು ಕೇಳಿದಾಗ, ಏಕಮ್ಮ ದಾರಿಯುದ್ದಕ್ಕೂ ಎಲೆಗಳನ್ನು ಕಿತ್ತು ಕಿತ್ತು ಹಾಕುತ್ತಿ ಹಾಕುತ್ತಲೇ ಬರುತ್ತೀಯಾ ಎಂದು. ಆಕೆ ಹೇಳುತ್ತಾಳೆ, ಮಗನೇ, ಮತ್ತೆ ಇಲ್ಲಿಂದ ನೀನು ಹೋಗಬೇಕಾದರೆ ದಾರಿ ತಪ್ಪಿ ಎಲ್ಲೋ ಕಳೆದು ಹೋಗಬಾರದೆಂದು ಹಾಗೆ ಮಾಡಿದೆ. ಅಂದರೆ ಆ ತಾಯಿ ತನ್ನನ್ನು ಬಿಟ್ಟು ಬರ್ತಾ ಇದ್ದಾನೆ ಮಗ ಅಂತ ಗೊತ್ತಿದ್ರೂ ಕೂಡ ಮಗನಿಗೆ ದಾರಿ ತಪ್ಪಬಾರ್ದು ಅಂತ ಆ ದಾರಿಯನ್ನು ತೋರಿಸ ದಾರಿಯನ್ನು ತೋರಿಸಲಿಕ್ಕೆ ಅವಳು ಮಾಡಿದಂಥ ಉಪಾಯದಿಂದ ಮಗನ ಮನಸ್ಸು ಪರಿವರ್ತನೆ ಆಗುತ್ತೆ. ಈ ರೀತಿ ಆಗ ಅವನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಈ ರೀತಿಯ ಒಂದು ಕಥೆಯನ್ನು ಇಲ್ಲಿ ಹೇಳಿದ್ದಾರೆ. ಇವಿಷ್ಟು ಈ ಒಂದು ಪೇಪರಲ್ಲಿ ಬರುವಂತಹ ಪ್ರಶ್ನೋತ್ತರಗಳು. ನೀವೆಲ್ಲ ಚೆನ್ನಾಗಿ ಮಾಡ್ತೀರಾ ಅಂದ್ಕೋತೀನಿ. ನಾಳೆಯ ಅವಧಿಯಲ್ಲಿ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅಥವಾ ಇಂಗ್ಲೀಷ್ ಮೀಡಿಯಮ್ರಿಗಾದರೆ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ ಇರುತ್ತೆ, ಅದು ಕೂಡ ಚೆನ್ನಾಗಿ ಬರೀರಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.